ಡಾಕ್ಯುಮೆಂಟ್ಸ್ ಎಂಟ್ರಿ ಮಾಡ್ಸೋಕ್ಕೆ ಆಫೀಸ್ ಹತ್ರ ಬಂದಿದ್ದೀನಿ. ಗಾಡಿ ಬಂದಿದ ತಕ್ಷಣ ಲೋಡಿಂಗ್ ಹಾಕೊಂಬಿಟ್ರು, ಬಟ್ ಲೋಡ್ ಮಾಡ್ತಾಯಿಲ್ಲ. ಮಾಡ್ತಾಯಿದ್ದಾರಾ? ಮಾಡ್ತಾ ಇದ್ದಾರೆ ಅನಿಸುತ್ತೆ. ಇಲ್ಲ, ಮಾಡ್ತಾಯಿಲ್ಲ. ಪಕ್ಕದ ಗಾಡಿ ಮಾಡ್ತವ್ರೆ. ಆ ಗಾಡಿ ಮಾಡಾದ್ಮೇಲೆ ನಮ್ಮ ಗಾಡಿ ಮಾಡ್ಬೋದು. ಎಂಟ್ರಿ ಎಲ್ಲ ಮಾಡಿಸಿದ್ದಾಯ್ತು. ಬಿಲ್ ಬರೋ ಡೌಟು, ಲೇಟ್ ಅನಿಸುತ್ತೆ. ನೋಡಿಲ್ಲ, ಗೊತ್ತಾ ಇಲ್ಲ. ವೆಯ್ಟ್ ಮಾಡು. ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. Welcome back to another vlog, VAYUPUTHRA TRUCK VLOGS. Reliance ಲೋಡ್ಗೆ ಬಂದು ಆಲ್ರೆಡಿ ಲೋಡಿಂಗ್ ಪಾಯಿಂಟಲ್ಲಿ ಹಾಕಿದ್ದೀವಿ. ಸೊ ಎಂಟ್ರಿ ಎಲ್ಲ ಮಾಡಿಸ್ಬೇಕಿತ್ತು, ಮಾಡಿಸಿದ್ದಾಯಿತು. ಸೊ ಮುಂದೆ ಇದು ಗೋವಾಗೆ 3 ಪಾಯಿಂಟ್ ಡೆಲಿವರಿ ಇರೋದು. ಹೋಗ್ತಾ ಹೋಗ್ತಾ ಹೆಂಗೆ ಏನು ಅಂತೆಲ್ಲ ನೋಡೋಣ. ಸೊ ಅನ್ಲೋಡ್ ಮಾಡಿದ ಕೂಡಲೇ ನೈಟು ಲೋಡಿಗೆ ಬಂದಿದ್ದೀನಿ, ಅದೊಂದು ಖುಷಿ ವಿಚಾರ. ಸೊ ಹೋಗ್ತಾ ಹೋಗ್ತಾ ಎಲ್ಲ ಯಾವ ಥರ ಎಕ್ಸ್ಪೀರಿಯೆನ್ಸ್ ಆಗುತ್ತೆ ಅಂತ ನೋಡೋಣ ಬನ್ನಿ. ಟೈಮ್ ಬಂದು 11:43 ಆಗಿದೆ. ಸೊ ಇವಾಗ ಲೋಡಿಂಗ್ ಕಂಪ್ಲೀಟ್ ಆಗಿದೆ. ಬಿಲ್ ಇಸ್ಕೊಬೇಕು, ಬಿಲ್ ಇಸ್ಕೊಂಡು ಹೋಗ್ಬೇಕು ಇಲ್ಲಿಂದ. ಬಿಲ್ ಎಷ್ಟೊತ್ತಿಗೆ ಮಾಡ್ತಾರೆ ಏನು ಅಂತ ಗೊತ್ತಿಲ್ಲ, ವಿಚಾರಿಸ್ಬಿಡ್ತೀನಿ, ಹೋಗಿ ಬನ್ನಿ ವಿಚಾರಿಸೋಣ. ಸೊ ಅಲ್ಲಿ ಹೋಗಿ ಕೇಳಿಕ್ಕೆ 15 ನಿಮಿಷದ ನಂತರ ಎಲ್ಲಿ ಎಂಟ್ರಿ ಮಾಡಿಸಿದ್ರೆ ಅಲ್ಲಿ ಹೋಗಿ ಕೇಳಿ ಸಿಗುತ್ತೆ ಅಂತ ಹೇಳಿದ್ದಾರೆ. ಸೊ 15 ಮಿನಿಟ್ಸ್ ಏನು ಮಾಡೋದು? ಮಲ್ಕೊಳ್ಳೋದು, ರೆಸ್ಟ್ ಮಾಡೋದು, ನೈಟ್ ಹೊಡಿಬೇಕಲ್ಲ ಗಾಡಿ. ಸೊ ಬನ್ನಿ ಇವಾಗಲೇ ಸ್ವಲ್ಪ ರೆಸ್ಟ್ ಮಾಡೋಣ. ವೆಯ್ಟ್ ಏನಿಲ್ಲ ಗುರು, ವೆಯ್ಟ್ ಏನಂದ್ರೆ ಏನೂ ಇಲ್ಲ, ಝೀರೋ ವೆಯ್ಟ್ ಅಂದ್ಕೊಳ್ಳಿ. ಕಟ್ಟೆನೇ ಕೂತಿಲ್ಲ ನೋಡಿ, ಎಲ್ಲಾಯ್ತು ಗುರು, ಇಲ್ಲಿ ಝೀರೋ ವೆಯ್ಟು. ಝೀರೋ ವೆಯ್ಟು ಅಂದರೆ ಗಾಡಿ ಕೆಪಾಸಿಟಿ ಇರೋದಕ್ಕೆ ಇದಿರೋ ವೆಯ್ಟ್ಗೆ ಏನಂದ್ರೆ ಏನೂ ಅಲ್ಲ. ಸೊ ಆ ಥರ ಟ್ಯಾಗ್ ಬೇರೆ ಹೊಡೆದಿದ್ದಾರೆ ನೋಡಿ. ಇದು ಇವರು ಟ್ಯಾಗ್ಗಳು ಯಾಕೆ ಹೊಡಿತಾರೆ ಅಂದರೆ ಎಕ್ಸ್ಟ್ರಾ ಮಾಲ್ಗಳು ತುಂಬಾರ್ದು, ಇಲ್ಲ ಮಾಲ್ಗಳು ಎತ್ತಬಾರ್ದು ಅನ್ನೋ ಒಂದು ಇಂಟೆನ್ಷನಲ್ಲಿ ಈ ಟ್ಯಾಗ್ಗಳು ಹೊಡಿತಾರೆ. ನಾವು ಕೂಡ ಲಾಕ್ ಹಾಕಿದ್ದೀವಿ, ಅವರು ಟ್ಯಾಗ್ ಹೊಡೆದಿದ್ದಾರೆ. ಗಾಡಿನ ಸೈಡ್ಗೆ ಹಾಕಿ ಅಂದರು, ಸೈಡ್ಗೆ ಹಾಕಿಲ್ಲ, ನಾನು ಇಲ್ಲೇ ಒಂಚೂರು ಮುಂದಕ್ಕೆ ಬಿಟ್ಟಿದ್ದೀನಿ ಅಷ್ಟೇ. 15 ನಿಮಿಷ ಆದಮೇಲೆ ಬಿಲ್ ಇಸ್ಕೊಂಡು ಹೊಂಟ್ಬಿಡೋಣ. ಅಲ್ಲಿವರೆಗೂ ರೆಸ್ಟ್ ಮಾಡೋಣ ಬನ್ನಿ. Rest rest rest. ಹೇಗಿದೆ ಲಕ್ಷ್ಮಿ. ಹಲೋ ಸ್ನೇಹಿತರೆ, ಗುಡ್ ಮಾರ್ನಿಂಗ್ ಎಲ್ರಿಗೂ. ನೈಟು ಲೋಡಾಗಿ ವೆಯ್ಟ್ ಮಾಡಿದ್ದೆಲ್ಲ ನೋಡಿದ್ರಿ, ಬಟ್ ನೈಟ್ ಬಿಲ್ ಬರಲಿಲ್ಲ. ಬೆಳಿಗ್ಗೆ ಕೊಡ್ತೀವಿ ಅಂತ ಹೇಳಿದ್ರು. ಆಲ್ರೆಡಿ ಇವಾಗ 9:15 ಆಗಿದೆ, 9:30 ಆಗಿದೆ. ಸೊ ಇಷ್ಟೊತ್ತಾದರೂ ಬಿಲ್ ಬಂದೇ ಇಲ್ಲ. ಅವ್ರು ಹೇಳ್ತಾ ಇದ್ದಾರೆ ಇವಾಗ ಆದರೆ ಆಗುತ್ತೆ, ಎರರ್ ತೋರಿಸ್ತಾ ಇದೆ, ಆದರೆ ಆಗುತ್ತೆ, ಇಲ್ಲ ಮಧ್ಯಾಹ್ನ ಮೇಲೆ ನೋಡೋಣ ಅಂತ ಹೇಳ್ತವ್ರೆ. ಏನಂದರೆ ನೋಡೋಣ ಅಂತವ್ರೆ. ಏನು ಬಂದ್ಬಿಟ್ಟು ಇಲ್ಲಿ ಏನು ಮಾಡೋಕ್ಕೆ ಬಂದು ಕರ್ಸ್ಕೊಂಡಿದ್ದಾರೆ ಅವರು? ಬಿಲ್ ಮಾಡಿಲ್ಲ ಅಂದರೆ ಇಷ್ಟು ದೊಡ್ಡ ಕಂಪ್ನಿ, ಇಷ್ಟು ಗಾಡಿಗಳೆಲ್ಲ ಇದ್ದಾವೆ, ಅಷ್ಟು ಗಾಡಿದ ಬಿಲ್ಲೆಲ್ಲ ಬರ್ತಾಯಿದೆ, ನಮ್ಮ ಗಾಡಿ ಯಾಕೆ ಬರ್ತಾಯಿಲ್ಲ? ಏನು ಟಾರ್ಗೆಟ್ ಮಾಡ್ತವ್ರೆ ಅಂತಲ್ಲ, ಬಟ್ ಏನೋ ಮಿಸ್ಟೇಕ್ ಆಗ್ತಾಯಿದೆ, ಬಟ್ ಮಾಡ್ತಾಯಿಲ್ಲ ಅವ್ರು. ಟೈಮ್ ಕೊಟ್ಬಿಟ್ಟು ಮಾಡಬೇಕು. ಸೊ ವೆಯ್ಟ್ ಮಾಡ್ತಾಯಿದ್ದೀನಿ. ಝೊಮ್ಯಾಟೊದಲ್ಲಿ ಊಟ ತರಿಸ್ಕೊಂಡೆ, ಇಡ್ಲಿ ಮತ್ತು ವಡ ತಿನ್ಬೇಕು ಇವಾಗ. ಇದು ಇಡ್ಲಿ, ಇನ್ನು ವಡ ಇರಬೇಕಿದು.
ಕೊಟ್ಟಿದ್ದಾರೆ. ನಾಷ್ಟ ಮಾಡೋಕೆ ಹೊಟ್ಟೆ ಹಸಿತೈತೆ. ನೈಟ್ ಬೇರೆ ಊಟ ಸಿಕ್ಕಿಲ್ಲ ನಮಗಿಲ್ಲಿ. ಸೊ ಅದಕ್ಕೆ ಬೆಳಿಗ್ಗೆ ಬೇಗ ಫ್ರೆಶ್ ಅಪ್ ಹೋಗ್ಬಿಟ್ಟು ನಾಷ್ಟ ಮಾಡೋಣ ಅಂತ ಹೇಳ್ಬಿಟ್ಟು ಝೊಮ್ಯಾಟೋದಲ್ಲಿ ಬುಕ್ ಮಾಡಿದೆ, ಬಂದಿದೆ. ಟೋಟಲ್ 215 ರೂಪಾಯಿನೋ ಆಗಿದೆ. ಆ ಬಿಲ್ಲು ಕರೆಕ್ಟಾಗಿ ಕೊಟ್ಟಿಲ್ಲ ನೋಡಿ, ಏನೂ ಇಲ್ಲ, ಬರೀ ಇದ್ರ ಮಾತ್ರ ಐತೆ. ಬಿಲ್ ಆಗಿರೋದೇನು ಕೊಟ್ಟೇ ಇಲ್ಲ ಇದರಲ್ಲಿ. ಎಷ್ಟು ಅದು ಅಲ್ಲದೆ ಝೊಮ್ಯಾಟೋದವನು ತಿರ್ಗಾಡ್ಕೊಂಡು ಬಂದಿದ್ದೀನಿ, 20 ರೂಪಾಯಿ ಎಕ್ಸ್ಟ್ರಾ ಕೊಡಿ ಅಂತಾನೆ. ಸರಿ ಆಯಿತು ತಗೊಳಪ್ಪ ಅಂತ ಹೇಳ್ಬಿಟ್ಟು ಕೊಟ್ಟು ಕಳಿಸ್ದೆ. ಯಪ್ಪ, ಇದೇನು ಸಾಂಬಾರು ಇಷ್ಟು ಈ ಪಾಟಿ ಕೊಟ್ಟವ್ರಲ್ಲ ನೋಡಿ ಸಾಂಬಾರು. ಈ ಬುಕ್ ಮಾಡಿರೋದು ಎರಡೇ ಇಡ್ಲಿ, ಈ ಪಾಟಿ ಸಾಂಬಾರು, ಈ ಪಾಟಿ ಸಾಂಬಾರು ಜೊತೆ ಇದೇನು ಚಟ್ನಿರಾ? ಚಟ್ನಿನ ಇದು? ಈ ಪಾಟಿ ಐತಿ ಇದು. ಏನು ಈ ಪಾಟಿ ಎಷ್ಟು? ಬನ್ನಿ ಫಸ್ಟು ಊಟ ಮಾಡ್ಕೊಳ್ಳೋಣ, ಯಾವುದೋ ಒಂದು ಹೊಟ್ಟೆಗೆ ಹಾಕೊಂಡ್ಬಿಡ್ಬೇಕು, ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತದೆ. ಬೋಂಡ ಚೆನ್ನಾಗಿದೆ, ಬಿಸಿನೂ ಇದೆ. ಇಡ್ಲಿ ಕೂಡ ಚೆನ್ನಾಗಿದೆ ಸಾಫ್ಟಾಗಿ, ಅದು ಬಿಸಿ ಇದೆ. ಊಟ ತರಿಸಿದ್ದು ಏನು ವೇಸ್ಟ್ ಆಗಿಲ್ಲ. 200 ಚಿಲ್ಲರೆ ಆಯಿತು. ಅಮೌಂಟ್ ಕೊಟ್ಟಿದ್ದು ಏನು ಲಾಸ್ ಇಲ್ಲ, ಚೆನ್ನಾಗಿದೆ, ಟೇಸ್ಟು ಇದೆ. ಸರಿ ಸುಮಾರು 2:23ಕ್ಕೆ ಬಿಲ್ ಬಂದಿದೆ ಫೈನಲಿ. ಬಿಲ್ ಜೊತೆಗೆ 4 ಟ್ಯಾಗ್ ಕೊಟ್ಟಿದ್ದಾರೆ, ಅನ್ಲೋಡ್ ಆದಮೇಲೆ ಹಾಕೊಬೇಕು ಅವೆಲ್ಲ. ಸೊ ನೋಡಿ ಫುಲ್ ಪ್ಯಾಕ್ ಮಾಡ್ಕೊಂಡು ಮಲಗಿದ್ದೆ, ಇವಾಗ ಬಿಲ್ ಬಂದಿದೆ. ಇವಾಗೆಲ್ಲ ತೆಗ್ದು ಆಚೆ ಹಾಕ್ಬಿಟ್ಟು ಹೊರಡ್ಬೇಕು ಇಲ್ಲಿಂದ. ಆಲ್ರೆಡಿ ಲೇಟ್ ಮಾಡಿಬಿಟ್ಟಿದ್ದಾರೆ. ಸೊ ನೈಟು ಎಷ್ಟೊತ್ತಾದರೂ ರೀಚ್ ಮಾಡಬೇಕು. ನಾಳೆ ಬೆಳಗ್ಗೆ ಅಷ್ಟೊತ್ತಿಗೆ ಅನ್ಲೋಡ ಪಾಯಿಂಟ್ಗೆ ಹೋಗೋಣ. ಸೊ ಬನ್ನಿ ಫಸ್ಟ್ ಇಲ್ಲಿಂದ ಹೊರಟು ಬಿಡೋಣ. ಟೈಮು ಹೆವಿ ಮಾಡ್ಬಿಟ್ರಿ ಇವರು ಬಿಲ್ ಕೊಡೋಕ್ಕೆ. ಗಾಡಿ ಡೆಮಾಲಿಷ್ ಆಗ್ಬಿಟ್ಟಿದೆ. ಅಯ್ಯಯ್ಯೋ, ಆಂಧ್ರದಲ್ಲಿ ಎಲೆಕ್ಷನ್ ಬ್ಯುಸಿ, ಎಲ್ಲ ಚೆಕಿಂಗ್ ನಡೀತಾ ಇದೆ. ಆಂಧ್ರದಲ್ಲಿ ಎಲೆಕ್ಷನ್ ಇನ್ನೂ ಆಗಿಲ್ಲ ಅನಿಸುತ್ತೆ, ಫುಲ್ಲು ಚೆಕಿಂಗ್ ಇನ್ನೂ ನಡೀತಾನೆ ಇದೆ. ನಮ್ಮ ಕರ್ನಾಟಕದಲ್ಲಿ ಎಲ್ಲ ಮುಗಿದೋಯ್ತು. ಇವಾಗ ಆಗಿರೋ ಆಕ್ಸಿಡೆಂಟ್ ನೋಡಿ ಎಷ್ಟು. ಅಯ್ಯಯ್ಯೋ, ಕಾರ್ ಅವ್ನು ಅಲ್ಲಿರೋ ಇಲ್ಲಿಗೆ ಯಾಕೆ ಬಂದವನೆ?
ಅಲ್ಲಿ ಆಕ್ಸಿಡೆಂಟ್ ಆಯ್ತಲ್ಲ, ಆ ಜಾಗದಲ್ಲಿ ನಿಂತಿದ್ದ ಪೊಲೀಸು ಅಲ್ಲಿ ಆಕ್ಸಿಡೆಂಟ್ ಆಗಿರೋದು ನೋಡೋ ಬಿಟ್ಬಿಟ್ಟು ಗಾಡಿ ಆ ಸೈಡ್ ಹಾಕೋ ಅಂತ ಹೇಳ್ತಾನೆ ನೋಡಿ. ಅಲ್ಲೇನೋ ತೊಂದರೆ ಆಗಿದ್ರೆ ಅದ್ರ ಕಡೆ ಗಮನ ಇಲ್ಲ ಅವ್ರಿಗೆ. ಗಾಡಿ ಹಿಡಿಬೇಕು, ದುಡ್ಡು ಕಿತ್ಕೋಬೇಕು, ಇದ್ರ ಕಡೆ ಗಮನ. ಸೈಡ್ಗೆ ಹಾಕಿದ್ರೆ ನನ್ನ ಗಾಡಿ ಅಲ್ಲ, ಬೇರೆ ಗಾಡಿಗಳನ್ನೂ ಸೈಡ್ಗೆ ಹಾಕ್ಸ್ಬಿಟ್ಟು ಅದಿಲ್ಲ ಇದಿಲ್ಲ ಅಂತ ಕತೆ ಕೂತವನೆ. ನಾನು ನಿಲ್ಲಿಸ್ಲಿಲ್ಲ, ನನ್ನ ಪಾಡಿಗೆ ನಾನು ಬಂದ್ಬಿಟ್ಟೆ. ಗೊತ್ತಿದ್ರು ಎಲ್ಲ ಸೀನ್ಗಳು. ಪಾಪ ಗಾಡಿ ಮಾತ್ರ ಸಿಕ್ಕಾಪಟ್ಟೆ ಡ್ಯಾಮೇಜ್ ಆಗಿದೆ. ನನ್ನ ಪ್ರಕಾರ ಇದರಲ್ಲಿ ಒಂದು ಬೈಕ್ ಕೂಡ ತಗ್ಲಾಕೊಂಡೈತೆ ಲೆಫ್ಟ್ ಸೈಡಲ್ಲಿ. ಬೈಕ್ ಒಂದು ಸ್ಲೋ ಮಾಡ್ರೆ ಅದಕ್ಕೆ ಏನೋ ಬೈಕಿಂದ ಎಡವಟ್ಟಾಗಿದೆಯಾ ಏನೋ ಗೊತ್ತಿಲ್ಲ. ಪಾಪ ಲಾರಿ ಒಂದು ಏನೂ ತಪ್ಪಿಲ್ಲ ಅನ್ಸುತ್ತೆ ಅದು ನೋಡಿದ್ರೆ. ಇವರೇ ಸಡನ್ನಾಗಿ ಬೈಕು ಕಾರು ಏನೋ ಮಿಸ್ಟೇಕ್ ಮಾಡ್ಕೊಂಡು ಆಗಿರೋದು ಅದು. ಬಟ್ ಇವಾಗ ನೋಡಿ, ಅದು ಕೇಸ್ ಆದರೆ ಲಾರಿ ಅಂದಮೇಲೆ ಕೇಸ್ ಆಗುತ್ತೆ. ಯಾಕಂದರೆ ದೊಡ್ಡ ಗಾಡಿ, ದೊಡ್ಡ ರೂಲ್ಸು ಕಾನೂನು ಅದು ಏನು ಅಂತಲೇ ಗೊತ್ತಿಲ್ಲಪ್ಪ. ದುಬೈಯಲ್ಲಿ ಕೆಲವು ಯೂಟ್ಯೂಬರ್ಗಳನ್ನ ನೋಡ್ತಾ ಇದ್ದೀವಿ, ದುಬೈಯಲ್ಲಿ ಯಾವ ಥರ ರೂಲ್ಸ್ ಇದೆ, ಯಾರದೇ ತಪ್ಪಾಗಿರಲಿ, ದೊಡ್ಡ ಗಾಡಿ ಅವ್ರದ್ದೇ ಆಗಿರಲಿ ಸಣ್ಣ ಗಾಡಿ ಅವ್ರದ್ದೇ ಆಗಿರಲಿ, ಫಸ್ಟು ತಪ್ಪು ಯಾರ್ದು ಅಂತ ಹೇಳ್ಬಿಟ್ಟು ಇದು ಮಾಡ್ತಾರೆ. ಈ ಥರ ಇಲ್ಲಿ ಆ ಥರ ಏನಿಲ್ಲ, ಯಾರೇ ಮಾಡಿದ್ರು ದೊಡ್ಡ ಗಾಡಿ ಅವರೇ, ಓ ದೊಡ್ಡ ಗಾಡಿ ಅವರೇ ಮಾಡಿದ್ರು ದೊಡ್ಡ ಗಾಡಿ ಅವ್ರದ್ದು ತಪ್ಪು. ಎಷ್ಟು ಚಿಕ್ಕ ಗಾಡಿ ಮಾಡಿರಲಿ, ಅಲ್ಲಿ ದೊಡ್ಡ ಗಾಡಿ ಸ್ಪಾಟೆಡ್ ಆಯಿತು ಅಂದರೆ ದೊಡ್ಡ ಗಾಡಿ ಒಂದೇ ತಪ್ಪು, ಆ ಥರ ಮಾಡ್ತಾರೆ. ಅದಕ್ಕೆ ರೂಲ್ಸ್ ಎಲ್ಲ ಕೆಲವು ರೂಲ್ಸ್ಗಳು ಇಷ್ಟ ಆಗಲ್ಲ. ಕರ್ನಾಟಕ ಬಂಕಿಗೆ ಬಂದು ಡೀಸೆಲ್ ಹಾಕ್ಸ್ತಾ ಇರೋದು. 6,500. ಇನ್ನೂ ಕವರ್ ಹಿಡ್ಕಡೆ ಓಡಾಡ್ತಾ ಇದ್ದೀನಿ, ಡೀಸೆಲ್ ಕ್ಯಾಪ್ ಹಾಕ್ಸ್ಬೇಕು. ಇವಾಗ ಈ ರೋಡಿಗೆ ಟಾರ್ ಹಾಕೋರೆ, ಟಾರ್ ಹಾಕಿರೋದ್ರಿಂದ ಇಲ್ಲೆಲ್ಲ ಕಡ್ಡಿಗಳಿಕ್ಕವ್ರೆ, ಇದ್ರ ಮೇಲೆ ಯಾರು ಓಡಾಡಬಾರ್ದು ಅಂತ ಹೇಳ್ಬಿಟ್ಟು. ಆಲ್ರೆಡಿ ಆಪೋಸಿಟ್ ಆಂಧ್ರ ಗೌರ್ಮೆಂಟ್ ಗಾಡಿನೂ ಕರ್ನಾಟಕ ಗೌರ್ಮೆಂಟ್ ಗಾಡಿನೂ ಬಂದು ಏನೋ ಎಡವಟ್ಟು ಮಾಡ್ಕೊಂಡವೆ. ಯಾಕೆ ಜನಗಳೆಲ್ಲ ತುಕ್ಕು ತುಕ್ಕು ಹಿಡಿತವ್ರೆ ಕೆಳಕ್ಕೆ? ಏನಾಯಿತು? ಮೂವಿಂಗಲ್ಲಿ ಇದ್ದಿದ್ದ ಗಾಡಿ ಸಡನ್ನಾಗಿ ಸ್ಟಾಪ್ ಆಗಿದೆ ಅದು. ಅಯ್ಯೋ ಅಯ್ಯೋ, ಅವ್ರು ಯಾರೋ ಹಂಗೆ ಬಿದ್ಬಿಟ್ರು. ನಿಧಾನ ಕೇಳ್ಬೇಕು ತಾನೆ. ಏ ಹೌಸಿಂಗ್ ಯೂಸಿಂಗ್ ಕುತ್ಕೊಬಿಟ್ಟೈತಾ, ಇಲ್ಲ ಟೈರ್ ಏನು ಒಳಕ್ಕೆ ಹೋಯ್ತಾ, ಏನಾಗಿದೆ? ಓ ವೆಯ್ಟ್ ಜಾಸ್ತಿ ಆಗಿರೋದಕ್ಕೆ ಗಾಡಿ ಕೂತಿರಂಗೈತೆ. ಅದಕ್ಕೆ ಎಲ್ಲರನ್ನ ಖಾಲಿ ಮಾಡಿ ಮೂವ್ ಆಯ್ತು ಮಾಡ್ತಿರೋದು ಒಳಗಡಿಕೆ. ಹ್ಞೂ, ಎಳ್ಕೊಂಡ್ರು ಇವಾಗ ಒಳಗಡಿಕೆ.
ಯಾಕೆ ಆ ಗಾಡಿಯಿಂದ ಹಂಗೆ ಓಡ್ತಾವ್ರಲ್ಲ ಎಲ್ಲ? ಏನೋ ಕುತ್ಕೊಬಿಟ್ಟೈತೇನಪ್ಪ ಹೌಸಿಂಗು. ಅಣ್ಣ ಪಾಪ ಟೆನ್ಷನ್ ಆಗ್ಬಿಟ್ಟವ್ರೆ ಡ್ರೈವರ್ ಅಣ್ಣ. ವ್ಯೂ ನೋಡಿ ಗುರು ಹೆಂಗಿದೆ. ಲೈಟ್ ಘಾಟ್ ಸೆಕ್ಷನ್, ಚಿಕ್ಕ ಘಾಟ್ ಸೆಕ್ಷನ್ ಥರ ಇದೆ. ಬೆಳೆನೂ ಬೆಳೀತಾರೆ ಅನ್ಸುತ್ತೆ ಇಲ್ಲಿ. ಜಸ್ಟ್ 5 ಟು 6 ಮಿನಿಟ್ಸಲ್ಲಿ ಘಾಟ್ನ ಇಳಿಸ್ಬಿಟ್ವು. ಅಷ್ಟು ದೊಡ್ಡ ಘಾಟು ಗುರು ಅದು. ಒಂದೇ ಟರ್ನಿಂಗ್ ಇದ್ದಿದ್ದು, ಲಾಂಗ್ ಟರ್ನು. ಅದೊಂದು ಇಳಿಸ್ಕೊಂಡು ಬಂದ್ಬಿಟ್ವು. ತುಂಬ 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 ಬಿಸಿಲಿತ್ತು ಇಲ್ಲಿವರೆಗೂ. ಇವಾಗ ಸ್ವಲ್ಪ ತಣ್ಣ ಗಾಳಿ ಹೊಡಿತಾ ಇದೆ. ಇವಾಗ ಸ್ವಲ್ಪ ಸ್ಟ್ರೈನ್ ಇಲ್ದಂಗೆ ಓಡಿಸ್ಬೋದು. ಬಟ್ ಫಸ್ಟು ಹೊಟ್ಟೆಗೆ ಏನಾರು ಹಾಕ್ಕೊಬೇಕು, ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತೈತೆ. ಫಸ್ಟು ಹೊಟ್ಟೆ ಹಾಕ್ಕೊಂಡು ಆಮೇಲೆ ಮುಂದೆ ನಮ್ಮ ಪಯಣ ಸಾಗುವ, ಮುಂದುವರಿಸುವ. ಕಡಲೆಕಾಯಿ ಹಾಕ್ತಾರೆ ಇಲ್ಲಿ. ಬನ್ನಿ, ಇಲ್ಲಿಂದ ಊಟ ಮಾಡುವ ಅಂತ ನೋಡ್ತಾ ಇದ್ದೆ, ಎಲ್ಲೂ ಹೋಟೆಲ್ಗಳು ಸಿಗ್ತಿಲ್ಲ. ಹೋಟೆಲ್ಗಳು ಸಿಗೋ ಜಾಗದಲ್ಲಿ ನಮ್ಮ ಗಾಡಿ ಪಾರ್ಕಿಂಗ್ ಸಿಗ್ತಾ ಇರಲಿಲ್ಲ ಸಿಟಿ ಒಳಗಡೆ. ಸೊ ಫೈನಲ್ ಇಲ್ಲಿ ಯಾವುದೋ ಒಂದು ರೈಟ್ ಸೈಡ್ ಹೋಟ್ಲಿತ್ತು, ವೆಜ್ ಹೋಟ್ಲು ಉಡುಪಿ. ಅಲ್ಲೇ ಊಟ ಮಾಡೋಣ ಅಂತೇಳಿ ಬಂದೆ. ಇಲ್ಲೇ ಪಾರ್ಕಿಂಗ್ ಇತ್ತು, ಪಾರ್ಕಿಂಗ್ ಮಾಡ್ಬಿಟ್ಟು ಬನ್ನಿ ಊಟ ಮಾಡ್ಕೊಂಬರೋಣ. ವೆಜ್ ಒಂದು ಕರ್ಡ್ ರೈಸ್ ತೊಗೊಂಡೆ. ಆ ಕರ್ಡ್ ರೈಸ್ ಬರೋಷ್ಟಕ್ಕೆ ಅರ್ಧ ಗಂಟೆ ಆಯಿತು ಹೇಳಿ, ಇವತ್ತು ತೊಗೊಂಬಂದಿದ್ದಾರೆ. ಇದೆಲ್ಲ ಯಾಕೆ, ನಾವು ಹಿಂಗೆ ಡೈರೆಕ್ಟಾಗಿ ತಿನ್ಕೊಬಿಡ್ತೀವಿ. ಆಫೀಸ್ ಊಟ ಮಾಡ್ಕೊ ಬಂದಿದ್ದಾಯಿತು. ಊಟ ಏನು ಅಷ್ಟು ಕಷ್ಟ ಚೆನ್ನಾಗಿರಲಿಲ್ಲ. ಅದಕ್ಕೆ ನಾವು ಯಾವಾಗ್ಲೂ ರೋಡ್ ಸೈಡಲ್ಲಿರೋದು ಮತ್ತು ಬೆಟರ್ ಅಂದರೆ ನಮ್ಮ ಒಂದು ಅನುಕೂಲಕ್ಕೆ ತಕ್ಕಾಗೆ ಬೇಗ ಸಿಗೋ ಥರ ರೋಡ್ ಸೈಡ್ ಫುಡ್ಡೇ ಬೆಸ್ಟು. ಸ್ಟ್ರೀಟ್ ಫುಡ್ಗಳು ಇವೆಲ್ಲ ವರ್ಕೌಟ್ ಆಗಲ್ಲ ಗುರು. ಏನು ಟೇಸ್ಟು ಏನು ಅಷ್ಟು ಕಷ್ಟ ಇದ್ದಿದ್ದು, ಚೆನ್ನಾಗೇನು ಇರಲಿಲ್ಲ. ಆಮೇಲೆ ಇನ್ನೊಂದು ಭಯ ಏನಪ್ಪ ಅಂದರೆ ಇಲ್ಲೆಲ್ಲ ಓಲ್ಡ್ ಸ್ಟಾಕ್ಗಳನ್ನ ಜಾಸ್ತಿ ಯೂಸ್ ಮಾಡ್ತಾರೆ, ಅದೊಂದು ಭಯ ಕೆಲವೊಂದು ಹೋಟ್ಲುಗಳಲ್ಲಿ.
ಸೊ ಹೆಂಗೋ ನಮಗೇನು ಒಂದು ಸ್ವಲ್ಪ ಹೊಟ್ಟೆಗೆ ಬಿಟ್ಟು ಸ್ವಲ್ಪ ಸ್ಟಡಿ ಆದವು. ಬನ್ನಿ ಹೋಗವ, ನಮ್ಮ ಜರ್ನಿನ ಸ್ಟಾರ್ಟ್ ಮಾಡು. ಎಲ್ಲಿವರೆಗೂ ನಿದ್ದೆ ಬರುತ್ತೆ ಅಲ್ಲಿವರೆಗೂ ಜರ್ನಿ ನಡೀತಾ ಇರುತ್ತೆ. ಎಲ್ಲಿ ನಿದ್ದೆ ಬರುತ್ತೆ ಅಲ್ಲಿ ಸೈಡಿಗೆ ಮಲ್ಕೊಳ್ಳೋದು. ಬನ್ನಿ ನೋಡೋಣ. ಇಲ್ಲಿನ ಹೋಗ್ತಿರೋ ರೂಟ್ ಯಾವ್ದ್ಯಾವ್ದಪ್ಪ ಅಂದರೆ ನೋಡಿ ಹೀಗಿದೆ. ಇಲ್ಲಿಂದ ಸುರಾಪುರ್ ಅಥವಾ ರೈಟ್ ತೊಗೊಂಡು ಅಲ್ಲಿಂದ ಬಾಗಲಕೋಟೆ ಹೋಗಿ, ಬಾಗಲಕೋಟೆಯಿಂದ ಬೈಲೊಂಗ್ಲ, ಬೈಲಂಗ್ಲಾಯಿಂದ ಬಾರ್ಡ್ರು, ಕರ್ನಾಟಕ ಬಾರ್ಡ್ರು ಮೊಲ್ಲೆಮು. ಸೊ ಅಲ್ಲಿಂದ ಗೋವಾ ಪೋಂಡಾ, ಪೋಂಡಾಯಿಂದ ಫಸ್ಟ್ ಪಾಯಿಂಟ್ ಬಂದು, ಫಸ್ಟ್ ಪಾಯಿಂಟ್ ಎಲ್ಲಿ ಗುರು ಇದು? ಇದು ಫಸ್ಟ್ ಪಾಯಿಂಟು ಮಾಪ್ಸಾಯಿಂದ ಮುಂದೆ. ಸೆಕೆಂಡ್ ಪಾಯಿಂಟು ಪಣಜಿ, ಮೂರನೇ ಪಾಯಿಂಟು ಪಣಜಿ ಹೋಗೋ ರೋಡು. ಟೋಟಲು 399 ಕಿಲೋಮೀಟ್ರ್ ಇದೆ ಫಸ್ಟ್ ಪಾಯಿಂಟಿಗೆ. ಸೊ ಎಷ್ಟು ಅವರು? 8 ಅವರ್ 49 ನಿಮಿಷ ತೋರಿಸ್ತಾ ಇದೆ. ಬನ್ನಿ, 8 ಅವರ್ 49 ನಿಮಿಷ ಅಂದರೆ ನಾವು ರೀಚ್ ಆಗೋಷ್ಟಕ್ಕೆ 4 ಗಂಟೆ 35 ನಿಮಿಷ ಆಗಿರುತ್ತೆ. ಹೋಗೋಣ ಬನ್ನಿ. ಫಸ್ಟ್ ಪಾಯಿಂಟು ಅಂದರೆ ಘಾಟು, ಮೊಲ್ಲೆಮ್ ಘಾಟ್ಗೆ ಹೋಗೋಷ್ಟೊತ್ತಿಗೆ ಅಷ್ಟಾಗಿರುತ್ತೆ. ಸೊ ಅಲ್ಲಿಂದ 1-1.5 ಅವರ್ ಜರ್ನಿ. ಬನ್ನಿ ಹೋಗೋಣ. ಈ ರಾಜ್ಯವೇ ಖುಷಿ ಪಡುವ ಸುದ್ದಿ ಏನಂದ್ರೆ ಮಳೆ ಬರ್ತಾ ಇದೆ ನೋಡಿ. ಕೇರಳ ಹುಡಿಕೊಂಡು ಹೋಗಿದ್ದೆ ಗುರು ಮಳೆಗೋಸ್ಕರ. ನಾನು ಕ್ಯಾಲಿಕೇಟಿಗೆ ಲೋಡ್ ತಗೊಂಡು ಹೋದಾಗ ಮಳೆ ಬರ್ತೈತೆ ಅನ್ನೋ ಒಂದು ರೀಸನ್ನಾಗೆ ಹೋಗಿದ್ದಿದ್ದು. ಬಟ್ ಅಲ್ಲಿ ಬರಲಿಲ್ಲ, ಇಲ್ಲಿ ಸುಮ್ಮನೆ ಹಿಂಗೆ ಬತ್ತೈತಪ್ಪ ಅಷ್ಟೇ. ಜಾಸ್ತಿ ಬರಬೇಕಾಗಿತ್ತು. ವಾ, ಇಷ್ಟೇಯಾ? ಇತ್ಲಿಂದ ಆಚೆ ಇಲ್ವೇ ಇಲ್ಲ. ಅಲ್ಲೊಂದು ಎರಡು ಮೂರು ಹನಿ ಹನೀತಷ್ಟೇ. ಖುಷಿ ಪಡ್ತಿದ್ನಲ್ಲ ಗುರು, ನಿಂತೇ ಹೋಯ್ತು. ಛೇ ಛೇ. ಮುಂದೆ ಹೋಯ್ತೈತೆ ಒಂದು ಗಾಡಿ. ಆ ಗಾಡಿ ನೋಡ್ತಿದ್ರೆ ನನಗೆ ಒಂದು ಸಾಂಗ್ ಜ್ಞಾಪಕಕ್ಕೆ ಬರುತ್ತೆ. ಯಾವುದು ಅಂದರೆ ಹುಡುಗರು ಮೂವಿದು, ನಮ್ಮೂರಲ್ಲಿ ಹಂಗೇನಿಲ್ಲ, ಟ್ರ್ಯಾಕ್ಟರ್ ಲಾರಿ ಎತ್ತಿನ ಗಾಡಿ, ಏನೇ ಬಂದರೂ ಹತ್ಕೊಂಡು ಹೋಯ್ತಾರೆ. ಆ ಸಾಂಗ್ ಜ್ಞಾಪಕಕ್ಕೆ ಬರ್ತೈತೆ ಗುರು. ಅಲ್ಲೋಡಿ, ಈ ಬುಲಾರ ಗಾಡಿಗೆ ಒಳಗಡೆನೂ ತುಂಬಿ ಮೇಲ್ಗಡೆನೂ ತುಂಬ್ಕೊಂಡು ಹೋಯ್ತವ್ರೆ. ಈ ಕಡೆ ಎಲ್ಲ ಪೊಲೀಸವ್ರು ಏನು ಮಾಡಲ್ಲ, ಯಾಕೆಂದ್ರೆ ಪೊಲೀಸವ್ರ ಮೇಲೆ ಇವರು ಎದ್ದು ಬಿಡ್ತಾರೆ ಆಮೇಲೆ. ಸೊ ಹಾಗಾಗಿ ಪೊಲೀಸವರು ಏನು ಅಷ್ಟೊಂದು ಕೇಳಕ್ ಬರಲ್ಲ. ಬಟ್ ಇದೆಲ್ಲ ನಮ್ಮ ಸಿಟಿ ಕಡೆ ಎಲ್ಲ ಮಾಡ್ಬಿಟ್ರೆ ಕರ್ಕೊಂಡು ಸೀದಾ ಅವ್ರು ಹೆಂಗವ್ರೋ ಹಂಗೆ ಕರ್ಕೊಂಡೋಗಿ ಸ್ಟೇಷನಲ್ಲಿ ಕುಂಡಿಸ್ಬಿಡ್ತಾರೆ. ಈ ಥರ ಎಲ್ಲ ಮಾಡಂಗಿಲ್ಲ ಸಿಟಿಲೆಲ್ಲ.
ಅದೆಲ್ಲ ಕಾನೂನು ಬಾಹಿರ, ಕಾನೂನಿಗೆ ವಿರುದ್ಧ. ಎಲ್ಲೂ ಮಾಡೋಂಗಿಲ್ಲ. ಬಟ್ ಇಲ್ಲಿ ರೂಲ್ಸ್ ಎಲ್ಲ ಕೇಳಕ್ಕೆ ಹೋದರೆ ಇರೋ ಒಂದೊಂದು ಗಾಡಿಗೆ ಅದೇನೋ ಕಷ್ಟಪಟ್ಟು ಇಕ್ಕಿರ್ತಾರೆ. ನಾವು ಇನ್ನೇನ್ರಿ ಬಸ್ ಮಾಡ್ಕೊಂಬರಕ್ಕಾಗುತ್ತಾ ಅಂತ ಹಿಂಗೆ ಹಿಂಗೆ ಹೇಳ್ತಾರೆ, ಮಾತಾಡ್ತಾರೆ, ವಾದಗಳು ಮಾಡ್ತಾರೆ. ಈ ಕಡೆ ಎಲ್ಲ ನಡೆಯುತ್ತೆ. ಅದಕ್ಕೆ ನಮ್ಮೂರ ಕಡೆನೂ ನಡೆಯಲ್ಲ ಈ ಥರ. ನಮ್ಮ ತುಮಕೂರಲ್ಲೂ ಕೂಡ ಈ ಥರ ಎಲ್ಲ ಜಾಸ್ತಿ. ಅವಾಗ ಯಾವುದೋ ಜಮಾನದಲ್ಲಿ ಅಂದರೆ ನಾವು ಚಿಕ್ಕ ಹುಡುಗರು ಇದ್ದಾಗ ಈ ಥರ ಬಸ್ ಮೇಲೆ ಬರೋರು, ಬಸ್ ಮೇಲೆ ಹತ್ಕೊಂಡು. ಇವಾಗೆಲ್ಲ ಈ ಥರ ಬಸ್ ಮೇಲೆಲ್ಲ ಕುತ್ಕೊಂಡು ಹೋಗೋರು ತುಂಬ ಕಮ್ಮಿ. ಹೈವೇ ಮಾತ್ರ ಸಖತ್ತಾಯ್ತಿದು, ಬಟ್ ಹಂಪ್ಸ್ಗಳು ಮಾತ್ರ ಭಯಂಕರ ಹಾಕ್ಬಿಟ್ಟವ್ರೆ. ಊರಲ್ಲೇ ಒಂದು ಊರಿಗೆ ಸಿಕ್ತು ಅಂದರೆ ಎರಡೆರಡು ಮೂರು ಮೂರು ಹಂಪ್ಸ್ಗಳು ಹಾಕಿರ್ತಾರೆ, ಸ್ಟಾರ್ಟಿಂಗು ಎಂಡಿಂಗು ಮಿಡಲಲ್ಲಿ. ಹೈವೇ ಮಾತ್ರ ಸಖತ್ತಾಗಿದೆ. ಮುದ್ದೇಬಿಹಾಳ ರೋಡು. ಆಲ್ಮೋಸ್ಟು ಬೆಳಗಾಂ ರೋಡಿಗೆ ಬರ್ತಾ ಇದ್ದೀವಿ, ಬಂದ್ಬಿಟ್ಟಿದ್ದೀವಿ. 98 ಕಿಲೋಮೀಟ್ರ್ ಐತೆ ಇಲ್ಲಿಂದ ಬಾರ್ಡ್ರ್, ಕರ್ನಾಟಕ ಬಾರ್ಡ್ರು. ಅಲ್ಲಿಂದ ಒಂದು 60ರಿಂದ 70 ಕಿಲೋಮೀಟ್ರು ಫಸ್ಟ್ ಪಾಯಿಂಟ್ ಅನ್ಲೋಡು. ಫೈನಲಿ ಕಾಡು ಗೂಡು ಎಲ್ಲ ಅಲ್ಕೊಂಡು ಹುಬ್ಳಿ ಬೆಳಗಾಂ ಹೈವೇ ಹತ್ರ ಇದ್ದೀವಿ. ಸೊ ಬಟ್ ನಾವು ಹೈವೇ ಟಚ್ ಆಗಿದ್ದೀವಿ ಅಷ್ಟೇ, ಅದರಲ್ಲಿ ಟ್ರಾವೆಲ್ ಮಾಡಲ್ಲ, ಜರ್ನಿ ಮಾಡಲ್ಲ. ಸೊ ಇಲ್ಲಿ ಮುಂದೆ ಏನು ಅಂಡರ್ ಪಾಸ್ ಕಾಣಿಸ್ತಿದೆ, ಅಲ್ಲಿ ರೈಟ್ ತೊಗೊಂಡು ಖಾನಾಪುರ ರೋಡ್ಗೆ ಹೋಗ್ಬೇಕು. ಆಲ್ಮೋಸ್ಟು ರೋಡ್ ಮಾತ್ರ ಸಖತ್ತಾಗಿದೆ ಗುರು. ಎಲ್ಲಿ ಆಲ್ಮೋಸ್ಟ್ ನಾನು ಹೈದ್ರಾಬಾದಿಂದ ಇಲ್ಲಿ ಬರೋಕ್ಕೆ ಟೋಟಲ್ ಒಂದು 4 ಟೋಲ್ ದಾಟಿರ್ಬೋದು ಅಷ್ಟೇ. ಅದು ಬಿಟ್ಟರೆ ಅದು ಔಟರ್ ರಿಂಗ್ ರೋಡು ಸೇರಿ, ಹೈದ್ರಾಬಾದಲ್ಲಿ ಔಟರ್ ರಿಂಗ್ ರೋಡು ಸೇರಿ ಒಂದು 4 ಟೋಲ್ ದಾಟಿ ಬಂದಿರ್ಬೋದು. ಅದು ಬಿಟ್ಟರೆ ಜಾಸ್ತಿ ಟೋಲ್ ಬಂದಿಲ್ಲ. ರೋಡ್ ಮಾತ್ರ ನೆಕ್ಸ್ಟ್ ಲೆವೆಲು ಸಖತ್ತಾಗಿತ್ತು. ಎಲ್ಲ ಒಂದು 10ರಿಂದ 12 ಕಿಲೋಮೀಟ್ರ್ ರೋಡ್ ಚೆನ್ನಾಗಿರಲಿಲ್ಲ, ಮಿಕ್ಕಿದ್ದೆಲ್ಲನೂ ಚೆನ್ನಾಗಿತ್ತು. ಸೊ ನೋಡಿ, ಇಲ್ಲಿ ಅಂಡರ್ ಪಾಸಲ್ಲಿ ರೈಟ್ ತೊಗೊಂಡು ಮತ್ತೆ ಇಲ್ಲಿ ರೈಟ್ ತೊಗೊಂಡು ಮುಂದೆ ಹೋಗಿ ಲೆಫ್ಟ್ ತೊಗೊಬೇಕು ಖಾನಾಪುರ ರೋಡ್ಗೆ. ಸೊ ಖಾನಾಪುರ ಅಲ್ಲಿಂದ ಘಾಟು, ಮಲ್ಲಂ ಘಾಟ್ ಕಡೆಗೆ ಹೋಗ್ಬೇಕು. ಬನ್ನಿ ಹೋಗೋಣ. ಇನ್ನೂ 1.5 ಅವರ್ ಜರ್ನಿ ಇದೆ ಗುರು ನಮ್ಮದು. ಅಣ್ಣ ಇಲ್ಲೇ ಎಲ್ಲ ಲೆಫ್ಟ್ ತೊಗೊಂಡ್ರು. ಸೊ ರೈಟ್ ಸೈಡಲ್ಲಿ ಇದೆ ನೋಡಿ, ಇದೆ ಇವೆ ಬಾಂಬೆ ಬೆಂಗಳೂರು ಹೈವೇ. ಲೊಕೇಶನಲ್ಲಿ ಇಲ್ಲಿ ಲೆಫ್ಟ್ ತಗೊಂಡು ಹೋಗೋಕ್ಕೆ ತೋರಿಸ್ತಾ ಇದೆ. ಬಟ್ ಯಾವುದೋ ಗಲ್ಲಿ ರೋಡ್ ಇದ್ದಂಗೆ ಐತೆ, ಚಿಕ್ಕ ರೋಡು. ಶಾರ್ಟ್ ಕಟ್ ಏನಾದ್ರು ತೋರಿಸ್ತೈತಾ ಅಂತ.
ಎಂಟ್ರಾದ್ವಿ, ಪರವಾಗಿಲ್ಲ, ಹೋಗ್ಬೋದು, ಏನು ತೊಂದರೆ ಇಲ್ಲ. ಬಟ್ ಆದರೆ ಕೇಬಲ್ಗಳೊಂದು ಹುಷಾರ ನೋಡ್ಕೊಂಡು ಹೋಗ್ಬೇಕು. ಹೈಟು ನಮ್ಮದು ಕಂಟೈನರ್ ಬಾಡಿ ಆಗಿರೋದ್ರಿಂದ ಮೇಲೆ ಟಚ್ ಆಗುವ ಸಂಭಾವ್ಯ ತುಂಬ ಇರುತ್ತೆ. ಅಯ್ಯೋ, ಚಿಕ್ಕ ರೋಡು, ಈ ಪಾಟಿ ಚಿಕ್ಕ ರೋಡು. ಕೇಬಲ್ ಎಲ್ಲ ಇಲ್ಲೇ ಇಲ್ಲೇ ಪಕ್ಕ ಪಕ್ಕದಲ್ಲೇ ನೋಡಿ. ಓಹೋ, ಬೆಳಿಗ್ಗೆ ಹೊತ್ತು ಬಂದ್ಬಿಟ್ರೆ ಇಲ್ಲಿ ಆನಂದ ಬಾಷ್ಪ ಸುರ್ಸ್ಕೊಂಡು ಹೋಗ್ಬೇಕಾಗ್ತದೆ. ನಂಗೆ ಯಾಕೋ ಡೌಟು, ಮುಂದೆ ರೋಡ್ ಹೋಗುತ್ತಾ ಅಂತ. ಬಂದೇ ಬಿಟ್ಟಿದ್ವಿ. 400 ಮೀಟ್ರು. ಇಷ್ಟು ಚಿಕ್ಕ ರೋಡು ಇದೆ ಗುರು ಇದು. ಬೆಳಿಗ್ಗೆ ಬಂದ್ಬಿಟ್ರೆ ಏನು ಕತೆ. ಯಾರು ಇಷ್ಟೊತ್ತಿನಲ್ಲಿ ಎದ್ದು ವಾಕಿಂಗ್ ಬೇರೆ ಮಾಡ್ತಾವನೆ. ದಾಟದ್ವಾ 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 ದಾಟದ್ವಾ. ಬಂದು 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 ಯಾವುದೋ ರೋಡಿಗೆ ಬಂದು ಬಂದು. ಇದು ದೊಡ್ಡ ರೋಡ. ಓಹೋ, ರೋಡ್ ನೋಡಿ ಹೆಂಗಿದೆ. ಇಲ್ಲಿಂದ ಹಿಂಸೆ ಅನ್ಸುತ್ತೆ. ಕರೆಕ್ಟಾಗಿ ಇಲ್ಲಿಂದ 1.25 ಅವರ್ ತೋರಿಸ್ತಾ ಇದೆ ರೀಚ್ ಆಗಕ್ಕೆ. 58 ಕಿಲೋಮೀಟ್ರ್ ಡಿಸ್ಟೆನ್ಸ್. ಅಂದರೆ ಪರ್ ಅವರ್ಗೆ 50 ಕಿಲೋಮೀಟ್ರು ಪರ್ ಅವರ್ ಸ್ಪೀಡಲ್ಲಿ ಹೋಗ್ಬೋದು ಅಂತ ತೋರಿಸ್ತಾ ಇದೆ. ಬಟ್ ಇಲ್ಲಿ ಸ್ಟಾರ್ಟಿಂಗಲ್ಲಿ ಏನೋ ರೋಡ್ ಚೆನ್ನಾಗಿಲ್ಲ, ಹೋಯ್ತಾ ಹೋಯ್ತಾ ಚೆನ್ನಾಗಿರ್ಬೇಕು. ಬನ್ನಿ ಹೋಗೋಣ. ಇಲ್ಲಿ ಫಾರೆಸ್ಟ್ ಚೆಕ್ ಪೋಸ್ಟ್ ಇದೆ ಅಂತ ನಂಗೆ ಗೊತ್ತೇ ಇರಲಿಲ್ಲ. ಸೊ ಚೆಕ್ ಪೋಸ್ಟ್ ಹತ್ರ ಬಂದೇ ಕ್ಲೋಸ್ ಆಗೋಯಿತು. So Goa road is closed from evening 6 PM to morning 6 AM. Go from Chorla Ghat ಅಂತ ಇದೆ, ಕರ್ನಾಟಕ ಫಾರೆಸ್ಟ್ ಡಿಪಾರ್ಟ್ಮೆಂಟು. ಸೊ ಇವಾಗ ನಾವು ಇಲ್ಲಿಂದ ಲೆಫ್ಟ್ ತೊಗೊಂಡು ರಾಮನಗರ ರೋಡಿಗೆ ಹೋಗಿ, ರಾಮನಗರ ಎಂಟ್ರಾಗಿ ಮತ್ತೆ ರೈಟ್ ತೊಗೊಂಡು ಹೋಗ್ಬೇಕು. ಸೊ ಹಿಂಗೆ ಹೋಗಿ ಅಂತ ಹೇಳಿದ್ದಾರೆ. ಬನ್ನಿ ಹಿಂಗೆ ಹೋಗೋಣ. ಎಷ್ಟು ಕಿಲೋಮೀಟ್ರ್ ಲಾಂಗ್ ಡಿಸ್ಟೆನ್ಸ್ ಆಗುತ್ತೆ ಅಂತ ಗೊತ್ತಿಲ್ಲ.
ಹೋಗೋಣ ಅಂತೇಳಿ ಹೊರಟಿದ್ದೀವಿ. ನೋಡೋಣ ಎಷ್ಟು ಲಾಂಗ್ ಡಿಸ್ಟೆನ್ಸ್ ಆಗುತ್ತೆ ಅಂತ ನೋಡೋಣ. ಅಯ್ಯೋ ಅಯ್ಯೋ ಅಯ್ಯೋ, ಓ ರೋಡ್ ನೋಡಿ ಹೆಂಗಿದೆ, ಹಳೇ ಕಾಲದ ಮಣ್ಣು ರೋಡು. ಒಂಥರ ಲಾರಿಲಿ ಆಫ್ ರೋಡ್ ಆದಂಗೆ ಆಗ್ಬಿಟ್ಟೈತಿ ಇದು. ಇಲ್ಲಿ ನೋಡಿ ಹೆಂಗೈತಿ ಇದು ರೋಡ್ಗಳು. ಅಯ್ಯೋ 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 ಅಯ್ಯೋ, ಗಾಡಿ ತೇಲ್ತದೆ. ಬೆಳಿಗ್ಗೆ ಬರ್ಬೇಕಾಯ್ತು, ಇನ್ನೂ ಚೆನ್ನಾಗಿರೋದೇನಪ್ಪ. ಯಾವ ಹೊಳೆಗಳೆಲ್ಲ ಹೋಯ್ತಾವೆ ಇದರಲ್ಲಿ. ಅಲ್ಲಿಂದ ಮತ್ತೆ ಖಾನಾಪುರ ಮತ್ತು ರಾಮನಗರ ಹೈವೇಗೆ ಬಂದಿದ್ದೀವಿ. ಬಟ್ ಈ ರೋಡು ಅಷ್ಟಕ್ಕಷ್ಟೇ ಇರೋದು. ಇಲ್ಲೆಲ್ಲ ಚೆನ್ನಾಗಿದೆ, ಹೋಯ್ತಾ ಹೋಯ್ತಾ ಒಂದು ಸ್ವಲ್ಪ ಎಲ್ಲ ಕಿತ್ತಾಕಿದ್ದಾರೆ. ಬಟ್ ಇದೇ ರೋಡಲ್ಲೇ ಹೋಗ್ಬೇಕು, ವಿಧಿ ಇಲ್ಲ. ಬನ್ನಿ ಹೋಗೋಣ.